ಮಳೆಲಿ ಚಳಿ ಆಗಂಗ್ ಬೇರೆ ಆಗ್ತೈತೆ. ಹ್ಮ್ ಏನಾದ್ರೂ ಖಾರ ಖಾರವಾಗಿ ಏನಾರ ತಿನ್ಬೇಕು ಅನಿಸ್ತೈತೆ. ಹ್ಮ್ ಈ ಅಮ್ಮಂಗ ಏನಾರ ಮಾಡ್ಕೊಡಮ್ಮ ಅಂತ ಹೇಳಿರೋದನ್ನು ಮಾಡ್ಕೊಡ್ತಿಲ್ಲ. ಹ್ಮ್ ಏನ್ ಮಾಡ್ತೈತೆ ಒಳಿಕೆ. ಹ್ಮ್ ತಡಿ, ನಮ್ಮ ಅಜ್ಜಿಗಾದ್ರೂ ಹೇಳ್ತೀನಿ. ಅಜ್ಜಿ ಅಜ್ಜಿ ಖಾರ ಖಾರವಾಗಿ ಏನಾದ್ರೂ ಬೋಂಡನೋ ಬಜ್ಜಿನೋ ಚರ್ಮುರಿ ಏನಾರು ಮಾಡ್ಕೊಡಿದ್ಯಾ ಅಂತ ಹೇಳ್ತೀನಿ ತಡಿ. ಹ್ಮ್ ಅಜಯ್ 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 ಅಜ್ಜಿ ಏನ್ ಮಾಡ್ತಿದ್ಯಾ? ಬಾರಜಿ ಇಲ್ಲಿ ಒಳಿಕೆ. ಇವಾಗ ಬಂದ ನೀವನು. ಹಾ ಅಲ್ವದಲ್ಲ ಪಾಪ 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 ಅಂತ ಕೂಗ್ಕಣ್ತಿದೀನಿ, ಕಣ್ಣಿಗೆ ಕಾಣ್ದಂಗೆ ಅತ್ಲಾಗ ಹೋಗಿದ್ದಲ್ಲದಲ್ಲ ಪಾಪ ನೀನು ಎಲ್ಲೋಗಿದ್ದಲ್ಲ? ಇಡೀ ಊರಿನಿಂದನೇ ಒಂದ್ ಸುತ್ತಾಕೊಂಡ್ ಬಂದಿದೀನಿ. ಎಲ್ಲೋದ್ರೂ ಆ ಗೌಡ್ರು ಮಂತವ ದೇವಸ್ಥಾನ ಏನಾರ ಆಟ ಆಡ್ತಿರ್ತೀಯನ, ಅಲ್ಲೂ ಹೋದೆ. ಆ ನಿಮ್ ನೇತ್ರತ್ತೆ ಮಂತ ಹೋದೆ, ಅಲ್ಲೂ ಕಾಣ್ಲಿಲ್ಲ. ಅಲ್ವದಲ್ಲ, ಎಲ್ಲೋಗಿದ್ದಲ್ಲ ಈ ಮಳೆಲಿ? ಮಳೆ ಸ್ವಾನೆ ಬೇರೆ ಇಟ್ಕೊಂಡೈತೆ. ಈ ಸ್ವಾನೆಲಿ ಮಳೆಲಿ ನೆಂದು ತಿರ್ಗಾ ಜ್ವರ ಪರ ಏನಾರ ಮಾಡ್ಕೊಂಡ್ರೆ ಯಾರು ಹೊಣೆ ಆಗ್ತಾರೆ? ನಿನಗೆ ಜ್ಞಾನ ಬೇಡವಾ ನಿನಗೆ? ಆ ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ ಮಂತವ ಒಂದ್ ಗೊಳಗೆ ಇರೋ ಪಾಪ ಮಂತವ ಅಂತ ಹೇಳಿದ್ರೆ ಇರಲ್ವಲ್ಲ ನೀನು? ಆ ನನ್ ದಿವಸ ಏನಾದ್ರೂ ಹೇಳ್ದಂಗ್ ಕೇಳ್ದಂಗ್ ಅಲ್ಲಿ ಇಲ್ಲಿ ಹೋದ್ರೆ ಮಾತ್ರ ಏನಿಲ್ಲ ನೋಡು, ತೆಗೆದು ಏರಿಕ್ ಬಿಡ್ತೀನಿ. ಆ ಓಹೋ ಅಣ್ಣನ್ನ ಅದೇ ಸುಮ್ಕಿರಜ್ಜಿ, ಅದೇ ಯಾಕೆ ಹಿಂಗ ಆಡ್ತೀಯ? ನಾನು ಎಲ್ಲೂ ಏನು ಹೋಗಿರಲ್ಲ, ಒಂದ್ ಗಳಿಗೆ ಹಂಗೆ ಸುತ್ತಾಡ್ಕೊಂಡು ಆಟ ಆಡ್ಕೊಂಡ್ ಬರಕ್ ಹೋಗಿದ್ದೆ. ಹ್ಮ್ ನಾನು ಚಂದು ಪ್ರವೀಣ ಎಲ್ಲಾರು ಅಲ್ಲೇ ಆಟ ಆಡ್ತಿದ್ದು. ಹ್ಮ್ ಅಲ್ಲಿ ಫೀಲ್ಡ್ ಹತ್ರ ಆಟ ಆಡ್ತಿದ್ದು, ನೀನು ಕಾಣಿಸಿಲ್ಲ ಅಷ್ಟೇ. ಹ್ಮ್ ನಾವೇನು ಎಲ್ಲ ಏನು ಹೋಗಿರಲ್ಲ, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಸುಮ್ಕಿರು. ಏಯ್ ಸುಮ್ಕಿರ್ಲ, ನನ್ನ ಮುಂದೆ ನಾಟಕ ಮಾಡ್ಬೇಡ ನೀನು. ಹ್ಮ್ ಅದ್ ಯಾರ್ ತೋಟದ ಹತ್ರ ಹೋಗಿದ್ದೆ, ಅದ್ ಯಾರ್ ತೋಟದ ಹತ್ರ ಹೋಗಿ ಮರ ಹತ್ತಕ್ ಹೋಗಿದ್ದೋ, ಅದೇನ್ ಮಾವಿನ ಹಣ್ಣು ಕಿತ್ಕೊಂಬರಕ್ ಹೋಗಿದ್ದೋ, ಏನ್ ಮಾಡಕ್ ಹೋಗಿದ್ದೋ ನನ್ಗಂತೂ ಗೊತ್ತಿಲ್ಲ. ಹಾ ಎಲ್ಲಾರ ಮಂತಾವ್ಲು ಹೋಗ್ ಬಂದಿದ್ದೀನಿ, ಊರ್ ಒಂದ್ ಸುತ್ತ ಹೊಡ್ಕೊಂಡ್ ಬಂದಿದ್ದೀನಿ, ಆದ್ರೂ ಸಿಗ್ದಲೇ ಇರೋ ನೀನು ಅಲ್ಲಿದ್ದೆ ಇಲ್ಲಿದ್ದೆ ಅಂತ ನಾಟಕ ಮಾಡ್ತೀಯ? ಆ ಎಲ್ಲೋಗಿದ್ದೆ ಕರೆಕ್ಟ್ ಆಗಿ ಹೇಳು. ಈ ಅಜ್ಜಿ ನೋಡು ಹೆಂಗಾಡುತ್ತಂತ. ನಾನು ಎಲ್ಲ ಹೋಗಿರಲ್ಲ ಕಣಜ್ಜಿ ಅಂತ ಬಾಯಿ ಬಡ್ಕೊಂಡ್ರು ಈ ಅಜ್ಜಿ ನನ್ನ ಮಾತೆ ಕೇಳಲ್ಲಪ್ಪ. ಹ್ಮ್ ಹ್ಮ್ ಅದೇ ಎಲ್ಲ ಹೋಗಿರಲ್ಲ, ಸುಮ್ಕಿರು. ಅದೇ ಯಾಕೆ ಹಿಂಗ ಆಡ್ತೀಯ ನೀನು? ಆಯ್ತು ಇವಾಗ ಸುಮ್ಕಿರು. ನೋಡ ನೋಡ ಇವನು ಮಾತಾಡೋದು, ಈಟುದ್ದ ಇದ್ದ ನನ್ನ ಮಗ ಇವನು, ಅಲ್ಲೇ ನನ್ಗೆ ತಿರ್ಗ್ಸ್ ಮಾತಾಡಂಗೆ ಗದರ್ಸ್ ಬೇರೆ ಮಾತಾಡೋದ್ ಕಲ್ತ್ಬಿಟ್ಟನಲ್ಲ, ಏನ್ ಮಾಡೋದು ಈ ಹುಡುಗನ್ನ? ಆ ಅಬ್ಬಬ್ಬಬ್ಬಬ್ಬಬ್ಬ ಎಲ್ಲೋಗಿದ್ದೆ ಅಂತ ಕೇಳೋದು ತಪ್ಪೆಲ್ಲ ಪಾಪ ಹಂಗಾರೆ ನಿನ್ ಮುಂದೆ. ಆ ನೋಡ್ದೇನಪ್ಪ ಈ ಹುಡುಗನ್ ನೋವು. ಆ ಏಯ್ ನಾನು ಹಂಗಲ್ ಕಣಜ್ಜಿ ಹೇಳ್ತಿರೋದು, ಫೀಲ್ಡ್ ಅಲ್ಲಿ ಆಟ ಆಡ್ತಿದ್ದೆ ಕಣಜ್ಜಿ. ಹ್ಮ್ ಅಲ್ಲಿಗೆ ಕೆರೆ ತವ ಫೀಲ್ಡ್ ಇಲ್ವಾ, ಅಲ್ಲಿ ಆಟ ಆಡ್ತಿದ್ದು ಕಣಜ್ಜಿ, ಕ್ರಿಕೆಟ್ ಆಟ ಆಟ ಆಡ್ತಿದ್ದು ಅಷ್ಟೇ ಕಣಜ್ಜಿ. ಅಲ್ಲೇ ನೀನ್ ಬಂದಿರಲ್ಲ, ಅದು ಕಾಣಿಸಿಲ್ಲ. ಅಲ್ಲಿ ಬಂದಿದ್ರೆ ನಾನು ಕಾಣಿಸ್ತಿದ್ದೆ ಕಣಜ್ಜಿ. ಹ್ಮ್ ನಿನ್ಗೆ ಹೇಳಿದ್ರು ನೀನ್ ಅರ್ಥನೇ ಮಾಡ್ಕೊಂತಿಲ್ವಲ್ಲಜ್ಜಿ, ಸುಮ್ಕಿರಜ್ಜಿ. ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ನೀನ್ ಹೇಳಿದ್ದನ್ನ ನಾನು ಕೇಳಬೇಕು ಇವಾಗ. ಹ್ಞೂ ಹ್ಞೂ ಸರಿ ಸರಿ ಆಯ್ತು, ನಡಿ ಕೂತ್ಕೊ ನಡಿ. ಊಟ ಮಾಡಿದ್ಯೋ ಮಾಡಿಲ್ವೋ? ಊಟ ಮಾಡಿ ನಡಿ ಮೊದ್ಲು. ಹ್ಞೂ ಬೆಳಿಗ್ಗೆ ಒಂದ್ ರೇಟು ತಿಂಡಿ ತಿನ್ಕೊಂಡು ಹೋದವನು. ಇಲ್ಲ ಕಣಜ್ಜಿ, ನಾನು ನೇತ್ರತ್ತೆ ಮನೇಲೆ ಊಟ ಮಾಡ್ಕೊಂಡ್ ಬಂದೆ. ಅತ್ತೆ ಕೇಸರಿ ಬಾತ್ ಮಾಡಿತ್ತು. ಹ್ಞೂ ಕೇಸರಿ ಬಾತ್ ಮಾಡಿತ್ತು, ಅದಕ್ಕೆ ಊಟ ಮಾಡ್ಕೊಂಡ್ ಬಂದೆ ಅಲ್ಲೇ ನಾನು.
ಸುಮ್ಮ ಕುಕ್ಕಳ, ಅವನು ಯಾವನು ನಾಟಕ ಮಾಡಬೇಡ ನನ್ನ ಮುಂದೆ. ಅಲ್ಕಣಲ್ಲ ಪಾಪ, ನಾನು ಇವಾಗಿನ ನೇತ್ರತೆ ಮನೆ ಅಲ್ಲಾಸನೆ ಬಂದಿದ್ದೀನಿ. ಹ್ಞೂ, ನೀನು ಹುಡ್ಕಾಡ್ಕೊಂಡು ಅಂತದ್ರಲ್ಲಿ ನೀನು ನೇತ್ರತೆ ಮಂತವ್ಲಿಂದ ಬಂದೆ ಕಣಜ್ಜಿ, ಊಟ ಮಾಡ್ಕೊಂಡ ಅಂತ ನನ್ನ ಮುಂದೆ ನಾಟಕ ಹೊಡಿತೀಯಲ್ಲ ನನ್ನ ನಾಟಕನ. ಆ ಪರವಾಗಿಲ್ಲ ಕಣೋ ನೀನು. ಅಜ್ಜಿಗೆ ಏನ್ ಹೇಳಿರು ನಂಬಿಡುತ್ತ ಅಜ್ಜಿ ಅನ್ಕೊಂಡು ಏನ್ ಬೇಕು ಅದೇ ಸುಳ್ಳು ಸುಳ್ಳೆ ಹೇಳ್ತೀಯ ನನ್ನ ಮುಂದೆ ನೀನು. ಆ ಸುಮ್ಮಕ್ ಬಾರ್ಲ, ಅವ್ನು ಯಾವನ್ ಊಟ ಮಾಡಬಾರು. ಆ ಈ ಅಜ್ಜಿಯಿಂದ ಒಳ್ಳೆ ಕತೆ ಆಗೋಯ್ತಲ್ಲ ಅದು. ಇಲ್ಲ ಕಣಜಿ, ನಿಜವಾಗ್ಲೂ ನಾನು ಅವಾಗ ಇರಲಿಲ್ಲ ಕಣಜಿ. ಆಮೇಕಿಂದ ಕ್ರಿಕೆಟ್ ಎಲ್ಲ ಆಡ್ಕೊಂಡು ಸ್ವಾನೆ ಬೇರೆ ಶುರು ಆಯ್ತಲ್ಲ, ಅದಕ್ಕೆ ಆ ನೇತ್ರತೆ ಮಂತವಳೆ ಅಲ್ಲೇ ಹತ್ರ ಇತ್ತಲ್ಲ, ಅಲ್ಲಿ ಓದು. ಹ್ಞೂ, ನೇತ್ರತೆ ಕೇಸರಿ ಬಾತ್ ಮಾಡಿದೀನಿ ಬಾರ್ಲ ಪಾಪ ಸುನಿಲ, ಊಟ ಮಾಡು ಬಾ ಅಂತ ಕರೀತು. ನಾನು ಚಂದ ಇಬ್ರಾಳ ಕೂತ್ಕೊಂಡು ಊಟ ಮಾಡ್ಕೊಂಡು ಈ ಕಡೆ ಬಂದೆ ಕಣಜಿ. ನಿನಗೆ ಸುಳ್ಳು ಹೇಳಿರಬೇಕಾರೆ ನನ್ ಕೈ ಬೇಕಾರೆ ಸ್ಮೆಲ್ ನೋಡು. ಹ್ಞೂ, ಕೇಸರಿ ಬಾತ್ ಸ್ಮೆಲ್ ಬರ್ತಿಲ್ಲ, ಬರ್ತೈತಾ ಬರ್ತಿಲ್ಲ ಅಂತ ನಿನಗೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಸಂಜೆ ಕಡೆಯಿಂದ ನೇತ್ರತೆ ಮಂತವ ನೀನು ಅದಕ್ಕೆ ಇಲ್ಲ ನೇತ್ರತೆ ನೀ ಇಲ್ಲೇ ಬರುತ್ತಲ್ಲ ಅವಾಗ ಕೇಳ್ಬೇಕಾದ್ರೆ ಸುಳ್ಳು ಹೇಳಿದ್ರೆ ನಾನು. ಹಾ, ಹೊಟ್ಟೆ ತುಂಬಾ ತಿನ್ನಿ ಕಣಜಿ, ನನಗೆ ತಿನ್ನಕ್ಕಾಗಲ್ಲ ಇವಾಗ, ಊಟ ಮಾಡಕ್ಕಾಗಲ್ಲ, ಸುಮ್ಕಿರು, ಹಿಂಸೆ ಮಾಡಬೇಡ ನೀನು. ಅಜ್ಜಿ ಏನ್ ಗೊತ್ತೇನಜ್ಜಿ, ನನಗೆ ಚಳಿ ಚಳಿ ಹಂಗ ಆಗ್ತೈತ್ ಕಣಜ್ಜಿ. ಅದಕ್ಕೆ ಆ ಪುರಿ ಖಾರನೋ ಇಲ್ಲ ಬೋಂಡನೋ ಏನಾರ ಮಾಡ್ಕೊಡಜ್ಜಿ, ಖಾರ ಖಾರವಾಗಿರೋದು ಏನಾದ್ರೂ. ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಚೆನ್ನಾಗಿರುತ್ತೆ ಕಣಜ್ಜಿ, ಮಂಡಕ್ಕಿ ಪುರಿಯಿಂದ ಮಾಡ್ಕೊಡಜ್ಜಿ, ಬಲು ಚೆನ್ನಾಗಿರುತ್ತೆ, ಮಾಡ್ಕೊಡ್ತೀಯನಜ್ಜಿ? ಎಲ್ಲ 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 ನಾಟಕಗಾರ ನನ್ನ ಮಗನೇ ಅಲ್ವದಲ್ಲ ಪಾಪ. ಇವಾಗಿನ್ನು ನೇತ್ರತೆ ಮನೆಲ್ಲ ನಾನು ಕೇಸರಿ ಬಾತಿಂದ ಊಟ ಮಾಡ್ಕೊಂಡ್ ಬಂದಿನ್ ಕಣಜ್ಜಿ, ಹೊಟ್ಟೆ ತುಂಬೈತೆ, ಏನು ಊಟ ಮಾಡಕ್ಕಾಗಲ್ಲ ಕಣಜ್ಜಿ ಅಂತ ಹೇಳ್ದೆ. ಆ ಸರಿ ಕಣ ಆಯ್ತು ಬಿಡುವಂತ ಸುಮ್ಮನಾದೆ. ಊಟ ಮಾಡು ಅಂದ್ರೆ ಊಟ ಮಾಡಲ್ಲ ಅಂತ ಹೇಳ್ತಿದ್ಯಾ, ಆಯ್ತು. ಆ, ಮತ್ತೆ ಇವಾಗ ನಿನಗೆ ಖಾರ ಖಾರವಾಗಿರೋದು ಬೋಂಡ ಚರ್ಮುರಿ ಅವೆಲ್ಲ ತಿನ್ನೋದಕ್ಕೆ ಹೊಟ್ಟೆ ತುಂಬಿಲ್ವಾ ಹಂಗಾರೆ? ಆ ಹೇಳಪ್ಪ ನೀನೇನೆ. ಹ್ಞೂ, ಇಂಥ ಕುರುಕ್ ತಿಂಡಿ ತಿನ್ನೋದಂದ್ರೆ ತಿಂತೀಯ? ಹ್ಞೂ, ಹೊಟ್ಟೆ ತುಂಬ ಮುದ್ದೆ ಊಟನೋ ರೊಟ್ಟಿನೋ ಏನಾರ ಊಟ ಮಾಡ್ಲಪ್ಪ ಅಂದ್ರೆ ಊಟ ಮಾಡಲ್ವಲ್ಲ, ಅದು ಏನ್ ನಾಟಕ ಮಾಡೋದ್ ಕಲ್ತೀಯ ನೀನು? ಓಯ್ ಕೊಡಜ್ಜಿ ಏನಾದ್ರು ನಾನು. ಹ್ಞೂ, ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ದುಡ್ಡಾದ್ರೂ ಕೊಡು, ಹೋಗ್ಬಿಟ್ಟು ಆ ಗಿರೀಶ್ ಅಣ್ಣರ ಅಂಗಡಿಲಿ ಹೋಗ್ಬಿಟ್ಟು ಬೋಂಡ ಇಲ್ಲ ಚರ್ಮುರಿ ಏನಾದ್ರು ತಗೊಂಬರ್ತೀನಿ. ಹ್ಞೂ ಪ್ಲೀಸ್ ಕಣಜ್ಜಿ ಕೊಡಜ್ಜಿ, ಇಲ್ಲ ನೀನಾದ್ರೂ ಮಾಡ್ಕೊಡು ಅಷ್ಟೇ. ಹ್ಞೂ ಅಪ್ಪ ಒಂದ್ ಕೆಲಸ ಮಾಡುವ, ನನ್ ಕೈಲಿ ಆಗಲ್ ಕಣಪ್ಪ, ನನಗೆ ಸೊಂಟ ನೋವು, ಹ್ಞೂ ಕೈ ಕಾಲು ನೋವೆಲ್ಲ ಆಗ್ತೈತೆ ಬೆಳಗಿಂದ ನಾನು ಅದು ಇದು ಕೆಲಸ ಬೇರೆ ಮಾಡಿರೋದಕ್ಕೂ ಅದಕ್ಕೂ ಮನೇಲೆಲ್ಲ ಧೂಳೆಲ್ಲ ತೆಗ್ದೆ, ಹ್ಞೂ ಸುಸ್ತಾಗಂಗೆ ಆಗ್ತೈತೆ. ನಾನೊಂದ್ ಗಳಿಗೆ ಹಂಗೆ ಮಲ್ಕೋಬೇಕು. ಹ್ಞೂ ಇವಾಗಿನ ಊಟ ಬೇರೆ ಮಾಡ್ಕೊಂಬಂದಿದ್ದೀನಿ, ಒಂದ್ ಗಳಿಗೆ ಸುಧಾರಿಸ್ಕೋಬೇಕು. ನಿಮ್ಮ ಅಮ್ಮ ಹಿಂಗೆ ಹೇಳ್ತೀನಿ ತಡಿ. ಹ್ಞೂ ನಿಮ್ಮ ಅಮ್ಮ ಯಾವ್ದ್ರೆ ಮಾಡ್ಕೊಡುತ್ತೆ. ಇವ ಅಜ್ಜಿ ನೋಡು, ಅಜಯ್ ಅಮ್ಮಯ್ಯ ಮಾಡ್ಕೊಡೋದು ಕಣಜ್ಜಿ ಬೈಯುತ್ತೆ, ಊಟ ಮಾಡ್ಬಾ ಹೊಟ್ಟೆ ತುಂಬಾ ಮುದ್ದೆ ಊಟ ಮಾಡುವಂತ ಬೈಯುತ್ತೆ ಕಣಜ್ಜಿ. ಹ್ಞೂ ಕುರುಕ್ ತಿಂಡಿ ಏನು ತಿನ್ಬೇಡ, ಬಾಯಿಲಿ ಬಾಯಿಲಿ ಮೊದಲು ಊಟ ಮಾಡುವಂತ ಬೈಯುತ್ತೆ. ಹ್ಞೂ ನಾನು ಅದಕ್ಕೆ ನಿನ್ಗೆ ನಿಧಾನಕ್ಕೆ ಕರೆದು ನಿನ್ಗೆ ಹೇಳಿದ್ರೆ ಏನಾರ ಮಾಡ್ಕೊಡಜಿ ಅಂತ ನಿಧಾನಕ್ಕೆ ಹೇಳಿದ್ರೆ ನೀನು ನೋಡಜಿ, ನೀನು ಆಡ್ತಿರೋದು ನೀನು. ಅಜಯ್ ಮಾಡ್ಕೊಡಜಿ ಪ್ಲೀಸ್ ಕಣಜಿ, ಇಲ್ಲಾಂದ್ರೆ ದುಡ್ಡಾದ್ರೂ ಕೊಡಜಿ.
ಅಂದ್ರಪ್ಪ ಮಾಡದಿ ಹುಡುಗನ ಹಿಂಗಯ್ಯ ಅನ್ನಿಸ್ತಾನೆ. ಪಾಪ ನಿನ್ಗೆ ಹೇಳೋದು ಅರ್ಥ ಆಗಲ್ವಲ್ಲ, ನನ್ನ ಕೈಲಿ ಆಗಲ್ ಕಣ್ಲ ಮಾಡೋದಕ್ಕೆ. ಹೋಗತ್ಲಾಗಿ ಆಯ್ತ್ ಕಣ್ ಬಿಡಪ್ಪ ಅತ್ಲಾಗಿ. ಹ್ಞೂ ಸಂಜೆ ಕಡೆಯಿಂದ ನಿಮ್ ತಾತ ಬಂದಾಗ ಬೇಕಾರೆ ದುಡ್ಡು ಕೊಟ್ಟು ಕಳಿಸ್ತೀನಿ, ಇಸ್ಕೊಡ್ತೀನಿ, ಅದೇನ್ ತಗೊಂಡ್ ತಿನ್ನುವಂತೆ. ನಡಿ ಇವಾಗ ಒಂದ್ ಗಳಿಗೆ ಕೂತ್ಕ ನಡಿ, ಏನಾದ್ರು ಓದ್ಕೊಳೋದು ಬರ್ಕೊಳೋದು ಏನಾರು ಮಾಡ್ಕೊಂಡ್ ನಡಿಯವು. ಹ್ಞೂ ಮಂತಾವಿದ್ರೆ ಆಯ್ತು, ಬರೀ ಬೆಳಗಿಂದ ಸಂಜೆ ಗಂಟ ಬರೀ ಊರ್ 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 ಸುತ್ತಾಡೋದೇ ಆಗ್ಬಿಡುತ್ತೆ. ಹ್ಞೂ ಏನಾರ ಮನೆ ಕೆಲಸ ಮಾಡೋಣ, ಇಲ್ಲ ಅಜ್ಜಿ ತಾತನ ಹತ್ರ ಏನಾರು ಮಂತಾವ್ ಇರೋಣ ಕೂತ್ಕೊಳ್ಳೋಣ, ಮಳೆ ಬರ್ತೈತೆ, ಇಲ್ಲ ಓದ್ಕೊಳೋದು ಬರ್ಕೊಳೋದು ಏನಾರು ಮಾಡ್ಕೊಳೋಣ ಅನ್ನೋ ಜ್ಞಾನ ಇಲ್ಲ. ಹ್ಞೂ ಹುಡುಗರ ಜೊತೆಗೆ ಹಾಕೊಂಡ ಅಲ್ಲೇ ಹೊಲ್ಟ ಊರ್ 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 ಸುತ್ತಾಡ್ಕೊಂಡ್ ಬರಕ್ಕೆ. ಐ ಕುತ್ಕ ನಡಿಯ ಸುಮ್ಕೆ.
ಅಪ್ಪ ಇದ್ಯಾಕಲ್ಲ ಮಕ ಒಂಥರ ಮಾಡ್ಕೊಂಡು ನಿಮ್ಮ ಅಜ್ಜಿ ಜೊತೆ ಏನೋ ಮಾತಾಡ್ತಿದೀಯಾ? ಯಾಕೇನಾಯ್ತು? ಆ ಎಲ್ಲೋಗಿದ್ದೆ ಈಟೊತ್ತು ಕಾಣ್ತಿರಿಲ್ಲ.
ಇಲ್ಕಣ್ತತ ಎಲ್ಲೂ ಏನು ಹೋಗಿರಲ್ಲ, ನನ್ನ ಫ್ರೆಂಡ್ಸ್ಗಳ ಜೊತೆ ಕ್ರಿಕೆಟ್ ಆಡ್ಕೊಂಡ್ ಬರಕ್ ಹೋಗಿದ್ದೆ ಅಷ್ಟೇ. ಮಳೆ ಬಂತಲ್ಲ, ಮಳೆ ನೆನೆದಲೆ ಓಡ್ ಬಂದ್ಬಿಟ್ಟೆ. ಹ್ಞೂ ಅಲ್ಕಣ್ತತ ಈ ಅಜ್ಜಿಗೆ ಅವಾಗ್ಲೇ ನಾನು ಹೇಳ್ತಿದ್ದೀನಿ, ಅಜ್ಜಿ ಅಜ್ಜಿ ಒಂದ್ ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿ ಇದ್ರೆ ಕೊಡಜ್ಜಿ, ಹೋಗ್ಬಿಟ್ಟು ಈ ಚಳಿಲಿ ಏನಾರು ತಿನ್ಬೇಕನ್ನಿಸ್ತೈತೆ, ಹ್ಮ್ ಖಾರ ಖಾರವಾಗಿ ಏನಾರು ತಗೊಂಬಂದ್ ತಿಂತೀನಿ ಕಣಜ್ಜಿ, ಒಂದ್ ಇಪ್ಪತ್ತು ರೂಪಾಯಿ ದುಡ್ಡು ಕೊಡಜ್ಜಿ, ಏನಾರು ತಿನ್ಕೊಂಬರ್ತೀನಿ, ಚರ್ಮುರಿನೋ ಬೋಂಡಾನೋ ಕೊಡಜ್ಜಿ ಅಂತ ಹೇಳಿದ್ರೆ, ಇಲ್ಲ ಕಣ್ಲ ಪಾಪ ನಂತ ದುಡ್ಡಿಲ್ಲ ಅಂತ ಹೇಳ್ತೈತಲ್ಲ ತಾತ. ತಾತ ತಾತ ನನಗೆ ಏನಾದ್ರೂ ತಿನ್ಬೇಕನ್ನಿಸ್ತೈತೆ ಕಣ್ ತಾತ, ಪ್ಲೀಸ್ ಕಣ್ ತಾತ, ಹ್ಮ್ ನೀನಾದ್ರೂ ದುಡ್ಡು ಕೊಡ್ ತಾತ. ಹ್ಮ್ ಹೋಗಿ ನಿಂಗ್ರ ಅಪ್ಪನೋಗ್ರ ಅಪ್ಪನ್ ತಗೊಂಬರ್ತೀನಿ ಕಣ್ ತಾತ.
ಇಲ್ಲ ಪಾಪ, ಈ ಮಳೆ ಬರ್ತೈತಿ, ಈ ಮಳೆಲಿ ನೀನು ಅಲ್ಲಿ ಇಲ್ಲಿ ಹೋಗ್ತೀನಂತ ಹೇಳ್ತಿದ್ಯಲ್ಲ ಪಾಪ, ಏನು ಬೇಡ ಕಣ್ ಸುಮ್ನಿರು. ಹ್ಞೂ ಮಳೆ ಕಡಿಮೆ ಆಗ್ಲಿ ಆಮೇಕಿಂದ ಹೋಗುವಂತೆ, ಸುಮ್ಕಿಲ್ಲ ಪಾಪ ಲೈ. ಹ್ಞೂ ಹ್ಞೂ ಅದೇನು ದುಡ್ಡು ಕೊಡ್ತೀನಿ ಹೋಗಿ ತಗೊಂಬರುವಂತೆ, ಮಳೆ ಒಂದು ಕಡಿಮೆ ಆಗ್ಲಿ ಸುಮ್ನಿರಪ್ಪ.
ನಾನು ಇಲ್ಕೊಂಡ್ ಕೊಡಿಲ್ ದುಡ್ಡು, ನಾನು ಹೋಗ್ ಬರ್ತೀನಿ. ಹ್ಮ್ ಜೋರಾಗೇನು ಮಳೆ ಬರ್ತಿಲ್ಲ, ಹಂಗೆ ಈಟ್ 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 ಸ್ವಾನಿ ಹಂಗ್ ಬರ್ತೈತೆ ಅಷ್ಟೇ. ಹ್ಮ್ ಛತ್ರಿ ಐತಲ್ಲ, ಛತ್ರಿ ಯಾಕಿರೋದು, ಛತ್ರಿ ತಗೊಂಡ್ ಹೋಗ್ಬಿಟ್ಟು ನಾನು ತಗೊಂಬರ್ತೀನಿ ಕಣ್ ಕೊಡು ನೀನು, ನಾನೇನ್ ಮಳೆಯಲ್ಲಿ ನೆನೆಯಕ್ಕೂ ಏನು ಹೋಗಲ್ಲ, ನೀನೇನ್ ತಲೆ ಕೆಡಿಸ್ಕೋಬೇಡ. ಹ್ಮ್
ಏನು ಹುಡುಗ ಆಗಿದೆ ಏನಪ್ಪ ಆತ್ಲಗಿ, ಹಿಡ್ದಿದ್ದೆ ಆಟ ಆತ್ಲಗಿ, ಹೇಳ್ದೊಂದು ಮಾತು ಕೇಳಲ್ಲ ಏನಿಲ್ಲ ಪಾಪ ಲೈ. ನನ್ನ ಮಾತು ಕೇಳು, ಮಳೆ ಬರ್ತೈತೆ, ಮಳೆಲಿ ಶೀತ ಗೀತ, ಈ ಚಳಿಗೆ ಚಳಿಗೂ ಅದಕ್ಕೂ ಕಾಲು ಕೈ ಎಲ್ಲ ಹಂಗೇನೆ ತಣ್ಣಗಾಗ್ಬಿಟ್ಟು ತಿರ್ಗಾ ತಲೆನೋವು ಜ್ವರ ಗಿರ ಬಂದತ್ತು ಕಂಡ ಪಾಪ. ನನ್ನ ಮಾತು ಕೇಳು, ಹ್ಞೂ ಸುಮ್ಕಿರು ಹೋಗುವಂತೆ. ಹ್ಞೂ ನಾನೇನು ದುಡ್ಡು ಕೊಡಲ್ಲ ಅಂತ ಏನು ಹೇಳ್ತಿಲ್ಲ, ಹಾಂ ಸುಮ್ಕಿರ್ಲ ಪಾಪ.
ಕಣ್ ತಾತ ಆಯ್ತು ಹಂಗಾರೆ, ನಾನೇನು ಹೋಗಲ್ಲ ಹಂಗಾರೆ. ಈ ಅಜ್ಜಿಗೆ ಹೇಳು, ಹ್ಮ್ ಏನಾರು ಮಾಡ್ಕೊಡು ಅಂತ, ಮನೇಲಿ ಏನಾರು ಮಾಡ್ಕೊಡೋದು ಕೇಳು, ಬೋಂಡಾನೋ ಬಜ್ಜಿನೋ ಏನಾರು ಮಾಡ್ಕೊಡೋದು ಕೇಳು, ಇಲ್ಲೇ ಇರ್ತೀನಿ. ಇಲ್ಲ ಅಂದ್ರೆ ದುಡ್ಡು ಕೊಡ್ರಿ, ನಾನು ಹೋಗಿ ತಗೊಂಬರ್ತೀನಿ ಛತ್ರಿ ಹಾಕೊಂಡು. ಹ್ಮ್ ಎರಡು ಆಗ್ಲಿಲ್ಲ ಅಂದ್ರೆ ನೋಡು ನಾನು ಕೋಪ ಮಾಡ್ಕೊಳ್ತೀನಿ ಅಷ್ಟೇ. ಇವಾಗ ಬೇಕು ಅಂದ್ರೆ ನನಗೆ ಬೇಕೇ ಬೇಕು, ಕೊಡ್ರಿ ದುಡ್ಡು. ಅಜ್ಜ, ಆ ಹುಡುಗ ಮಾತು ಕೇಳಲ್ಲ, ಅವನ ನನ್ನ ಮಗ ಹಿಡ್ದಿದ್ದೆ ಆಟ, ಸುಮ್ಮಕತ್ಲ ದುಡ್ಡು ಕೊಟ್ಟು ಕಳ್ಸತ್ಲಾಗಿ. ಹ್ಞೂ ಛತ್ರಿ ಹಾಕೊಂಡು ಅದೇನ್ ತಗೊಂಬರ್ಲಿ ಅತ್ಲಾಗಿ. ಹ್ಞೂ ಮತ್ತೆ ಸುಮ್ಕೆ ಅಳ್ತಾ ಕೂತ್ಕೊಳೋನು, ಏನ್ ಮಾಡೋಣ ಮತ್ತೆ.
ಇಲ್ಲ ಪಾಪ ಆಯ್ತು, ಛತ್ರಿ ತಗೊಂಡು ಹೋಗು, ನಿಧಾನಕ್ಕೆ ಹೋಗ್ಬಾ. ಹ್ಞೂ ಮತ್ತೆ ಮಳೆ ಬರ್ತೈತಲ್ಲ, ಆ ಕೊಚ್ಚೆಲೆಲ್ಲ ಕಾಲು ಇಟ್ಕೊಂಡು ಆಟ ಆಡ್ಕೊಂಡು ಹೋಗೋದು ಅದು ಇದು ಮಾಡಿಯ. ಹ್ಞೂ ಸೀದಾ ಹೋಗಿ ಸೀದಾ ಬರ್ಬೇಕು, ರಪ್ಪನ ಹೋಗಿ ರಪ್ಪನ ಬಾ. ಹ್ಞೂ ತರಲೆ ಗಿರ್ಲೆ ಏನು ಮಾಡಬೇಡ.
ಕಣ್ ತಾತ ಆಯ್ತು, ಹೋಗ್ ಬರ್ತೀನಿ ಕಣ್ ಹೇಳು. ಅಜಯ್ ಛತ್ರಿ ಎಲ್ಲ ಐತಜ್ಜಿ? ಎಲ್ಲ ಆಚೆ ಕಡೆನೇ ಇಟ್ಟಿದ್ದೀನಿ ನೋಡ್ಲಾ, ಆ ಬಾಟ್ಲ ಹತ್ರ. ಅವಾಗಿಂದನು ಆಚೆ ಕಡೆ ತಗೊಂಡ್ ಹೋಗಿದ್ದೆ, ಮಳೆ ಬರ್ತಿತ್ತಲ್ಲ ಅಲ್ಲಿ ತಗೊಂಡ್ ಹೋಗಿದ್ದೆ. ಹ್ಞೂ ಅಲ್ಲೇ ನೆನೆ ನೀರೆಲ್ಲ ಹೋಗ್ಲಿ ಒಂದ್ ಸ್ವಲ್ಪ ಒಣಗ್ಲಿ ಅಂತ ಆಚೆ ಕಡೆ ಇಟ್ಟಿದ್ದೀನಿ. ಹೋಗಿ ಎತ್ಕೊಂಡು ಹೋಗಿ, ಹೋಗ್ ಬಾ ಹೋಗು, ಬೇಗ ಬರ್ಬೇಕು ಪಾಪ ಮತ್ತೆ. ಹ್ಞೂ ಮತ್ತೆ ಅವತಾರಗಳು ಮಾಡಬಾರ್ದು ಹುಡುಗರ ಜೊತೆ ಸೇರ್ಕೊಂಡ್ಬಿಟ್ಟು. ಮತ್ತೆ ಆ ಛತ್ರಿ ಗಿತ್ರಿ ಮುರ್ಕೊಂಬಂದಿಯ, ನಿಧಾನಕ್ಕೂ ಕಣ್ಣಿಗೆ ಗಿಣ್ಣಿಗೆ ಏನಾದ್ರು ಇದು ಮಾಡ್ಕೊಂಡಿಯ, ನಿಧಾನಕ್ಕೆ ತೆಗ್ದು ನಿಧಾನಕ್ಕೆ ಬರ್ಬೇಕು. ಆ ಹೆಂಗ? ಹ್ಞೂ ಸರಿ ಕಣಜ, ಆಯ್ತು, ನನಗೆ ಗೊತ್ತಾಯ್ತು ಕಣ್, ಸುಮ್ನಿರು. ನೀನ್ ಅದೇ ಯಾಕೆ ಹಿಂಗ ಆಡ್ತೀಯ? ಏನಜ್ಜ ಊಟ ಹಾಕೊಂಬರೋಣ, ಊಟ ಮಾಡ್ತೀಯ? ಆ ಆ ಹುಡುಗಿ ಬಿಸಿ ಬಿಸಿಗೆ ಪಟ್ಲಕಾಯಿ ಸಾಂಬಾರು ಅದನ್ನು ಮುದ್ದೆ ಮಾಡಿದಾಳೆ. ಹ್ಞೂ ಊಟ ಮಾಡ್ತೀಯ ಏನಜ್ಜ, ಹಾಕೊಂಬರೋಣ?
ಏನೋ ಬೇಡ ಕಣ್ ಸುಮ್ಮನಿರೆ. ಹ್ಞೂ ಅಲ್ಲೇ ಟೈಮ್ ಆಗ್ತಾ ಬೇರೆ ಬರ್ತೈತೆ, ನಾನು ಊಟ ಮಾಡ್ಕೊಂಡೆ ಬಂದೆ ಮಧ್ಯಾಹ್ನಕ್ಕೆ, ಸುಮ್ಕಿರು, ಏನು ಬೇಡ.
ಊಟ ಮಾಡ್ಕೊಂಬಂದೆ ಅಲ್ಕಣಜ್ಜ, ಅದೆಲ್ಲ ಊಟ ಮಾಡ್ಕೊಂಬಂದಜ್ಜ ನೀನು ಇಷ್ಟು ಬಿರನೆ? ಆ ಯಾರ ಮಂತ ಹೋಗಿದ್ದೆ?
ಓ ನಾನೆಲ್ಲೇ ಹೋಗಕ್ಕೆ ಹೋಗೋಣ ನೋಡು, ನೀನು ಹೆಂಗೆ ಕೇಳ್ತೀಯ ಅಂತ ನಿನಗೇನು ಗೊತ್ತಾಗಲ್ಲ ಕಣೆ ಒಂದು ರೀಟುನು. ಹ್ಞೂ ಪಕ್ಕದೂರಿಗೆ ನಾನು ಶಂಕರಪ್ಪ ಹೋಗಿದ್ದು ಒಂದು ಸ್ವಲ್ಪ. ಹ್ಞೂ ಅಲ್ಲೊಂದು ಎರಡು ಕುರಿವು ಕೊಡ್ತೀವಂತ ಹೇಳಿದ್ರು, ಅದಕ್ಕೆ ವ್ಯಾಪಾರ ಮಾಡ್ಕೊಂಬರೋದಂತ ಹೋಗಿದ್ದು. ನೋಡಿದ್ರೆ ಅಲ್ಲೇನೆ ಅವನು ನಾಗರಾಜಪ್ಪ ಮನೆ ಪಕ್ಕದಲ್ಲೇನೆ ಅವ್ರು ನೆಂಟ್ರೆ ಆಗ್ಬೇಕಂತೆ, ಅಣ್ಣ ತಮ್ಮಂದ್ರು ನೆಂಟ್ರಂತೀನಿ. ಹ್ಞೂ ಅಣ್ಣ ತಮ್ಮಂದ್ರಾಗ್ಬೇಕಂತೆ. ದೇವರೆಲ್ಲ ಕರೆದು ದೇವರೆಲ್ಲ ಕರೆಸಿ ಎಡೆ ಮಾಡಿದ್ರು. ಹ್ಞೂ ಮಟನ್ ಊಟ ಅದಕ್ಕೆ ಅತ್ಲಾಗಿ ಕರೆದ್ರು ಅವರು. ಹ್ಞೂ ಬಾರಜ ಊಟ ಮಾಡ್ಕೊಂಡು ಹೋಗುವಂತೆ ಬಾ ಅಂತ. ನಾನು ಇಲ್ಕಂಡ್ರಪ್ಪ ಮಂತ ಹೋಗ್ಬೇಕು ಸುಮ್ಮನಿರಿ ಅಂತ ಹೇಳ್ದೆ ನಾನು. ಹ್ಞೂ ಅದಕ್ಕೆ ಅವರಿದ್ದವರು ಇಲ್ಕಂಡು ಬಾರಾಜ ಊಟ ಮಾಡ್ಕೊಂಡು ಹೋಗಿ ಬಾ, ನೀನು ಬರೋದು ಬಂದಿದ್ಯಾ ದೇವ್ರ ಪ್ರಸಾದ ತಿನ್ಕೊಂಡು ಹೋಗುವಂತೆ ಅಂತ ಹೇಳಿರು. ಅದಕ್ಕೆ ಹೋಗಿ ಊಟ ಮಾಡ್ಕೊಂಡು ಬಂದೆ ಕಣೆ. ಹ್ಞೂ ಇನ್ನೆಲ್ಲಿ ಊಟ ಸೇರುತ್ತೆ ಹೇಳು, ಅಲ್ಲೇ ಮಟನ್ ಊಟ ಅಲ್ವಾ, ಒಂದೂವರೆ ಮುದ್ದೆ ಇದು ತಿಂದು ಹ್ಞೂ ಅನ್ನ ಸಾಂಬಾರು ಎಲ್ಲನೂ ಚೆನ್ನಾಗಿ ಮಾಡಿಸಿದ್ರು, ಬಲು ಚೆನ್ನಾಗಿ ಮಾಡಿಸಿದ್ರು ಅಡುಗೆ ಮಾತ್ರ. ಹ್ಞೂ ಚೆನ್ನಾಗಿ ಊಟ ಮಾಡ್ಕೊಂಬಂದೆ. ಚಳಿಗೂ ಅದಕ್ಕೂ ಒಳ್ಳೆ ಮಟನ್ ಸಾಂಬಾರು ಚೆನ್ನಾಗಿತ್ತು ಕಣೆ. ಹ್ಞೂ
ಮತ್ತೆ ಅಲ್ಕಣಜ್ಜ, ನೀನು ಬಂದು ಊಟ ಮಾಡ್ತೀಯ ಅಂತ ಹುಡುಗಿಗೆ ನಾನು ಸುಮ್ಕಿರ್ದಲೆ ಸಾಂಬಾರ್ ಮಾಡಿಸ್ಬಿಟ್ಟು ಮುದ್ದೆ ಮಾಡಮ್ಮ ಅಂತ ಹೇಳ್ದಲ್ಲ ಅಜ್ಜ. ಆ ಅತ್ಲಾಗಿ ನೀನ್ ಬರಲ್ಲ ಅಂತ ಗೊತ್ತಿದ್ರೆ ಅತ್ಲಾಗಿ ಆ ಹುಡುಗಿ ಏನು ಮಾಡಿಸ್ತಿರೋದು? ಅತ್ಲಾಗಿ ಸಂಜೆಗೆ ನೀನು ಒಂದ್ ಸ್ವಲ್ಪ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಸಿ ಹ್ಞೂ ಸಾಂಬಾರ್ ಏನಾರ ಮಾಡಂತ ಹೇಳ್ತಿದ್ದೆ. ಆ ಹೋಗತ್ಲಾಗಿ.
ನನಗೇನೇ ಗೊತ್ತಿತ್ತು, ನಾನು ಸುಮ್ಕೆ ಅದೇ ಅವ್ರ ಕುರಿ ಐತಂತ ಹೇಳನಲ್ಲ ಇವನು ಶಂಕರಪ್ಪ, ಹೋಗಿ ಮಾತಾಡ್ಕೊಂಬರೋಣ ಅತ್ಲಾಗಿ ಅಂತ ಹೋಗಿದ್ದು. ಹ್ಞೂ ಅಷ್ಟರಲ್ಲಿ ಹಿಂಗೆ ಹಿಂಗೆ ಆಗುತ್ತಂತ ನನಗೇನು ಕನ್ಸು ಬಿದ್ದಿತ್ತ, ಹೋಗಿ ಊಟ ಮಾಡ್ಕೊಂಬರ್ತೀವಂತ. ಏನು ಮಾಡೋಣ ಹೇಳಿ ಇವಾಗ? ಹ್ಞೂ ಊಟ ಮಾಡ್ಕೊಂಡ್ ಬರ್ಬಾರ್ದಿತ್ತೇನೆ ಹಂಗಾರೆ? ನೋಡು ನೀನು.
ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಹೆಂಗ ಸದ್ಯ ಊಟ ಮಾಡ್ಕೊಂಡ್ ಬಂದಿಯಲ್ಲ.
ರಂಗಜ್ಜ ಇಲ್ಲೇ ಮಂತಾವ್ಲೆ ಇದೆಯಾ ಇವತ್ತು, ಎತ್ಲಾಗೂ ಹೋಗಿಲ್ವಾ? ಹಾಂ ನಾನು ಇನ್ನೇನು ನಿನ್ನ ತೋಟದ ಹತ್ರನೂ ಅಂಗಡಿ ತಾವ್ಲೋ ಎಲ್ಲಾರು ಇರ್ತೀಯ ಅಂತ ಅಲ್ಲೆಲ್ಲ ಹುಡ್ಕಾಡ್ಕೊಂಡು ಬಂದೆ. ಹ್ಞೂ ನೀನು ನೋಡಿದ್ರೆ ಮಂತಾವ್ಲೆ ಇದೆಯೋ. ಅಲ್ಲ ರಾಮಣ್ಣ, ಇನ್ನೇನ್ಲ ಮಾಡೋದು? ಹಾಂ ಈ ಮಳೆಲಿ ಅತ್ಲಾಗೂ ಆಚೆ ಕಡೆ ಎಲ್ಲೂ ಹೋಗೋಕ್ಕಾಗಲ್ಲ ಏನಿಲ್ಲ. ಹಸ್ಗುಳ್ನ ಬಿಟ್ಕೊಂಡು ಹೋಗೋಣಂದ್ರೆ ಇತ್ತು ಯಾವ್ದಲ್ಲಿ ಹಸ್ಗುಳ್ನು ಅಲ್ಲೆಲ್ಲ ಮೇವು ತಿನ್ನಕ್ಕಾಗಲ್ಲ, ಇತ್ತು ಯಾವ್ದಲ್ಲಿ ಕಾಲೆಲ್ಲ ಹಂಗೆ ಉಣ್ಕೊಂಬಿಡುತ್ತೆ. ಅದಕ್ಕತ್ಲಾಗಿ ಇಲ್ಲೇನೆ ಹಸ್ಗಳಿಗೆ ಮೇವೆಲ್ಲ ಹಾಕೊಂಡು ಸುಮ್ಮನೆ ಕುಂತಿದ್ದೀನಿ ಕಣಪ್ಪ. ಮಂತವ ಕುಂತು ಕುಂತು ಏ ಬೇಜಾರಾಗಂಗೆ ಆಗ್ತೈತೆ ಕಣ, ಬಾರ್ಲ ಪಾಪ. ಹ್ಞೂ ನಾನೊಂದು ಸ್ವಲ್ಪ ಇಲ್ಲೇ ಒಂದು ಸ್ವಲ್ಪ ಪಕ್ಕದೂರಿಗೆ ಹೋಗಿದ್ದು ನಾನು ಶಂಕರಪ್ಪ, ಇವಾಗ ಬಂದು ಕುಂತಿದ್ದೀನಿ ಒಂದ್ಗಳಿಗೆ. ಹ್ಞೂ ಆದರೂ ಬೇಜಾರಂದ್ರೆ ಬೇಜಾರು ಕಂಡ್ಲ ಪಾಪ. ಹ್ಞೂ ಈ ಮಳೆ ಬರ್ತಿದ್ರೆ ಈ ಕಡೆ ತೋಡುತ್ತಾವ ಹೊಲುತ್ತಾವ, ಏನು ಕೆಲಸ ಮಾಡೋಕ್ಕಾಗಲ್ಲ ನೋಡು, ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ, ಎಲ್ಲೋದ್ರೂ ಸ್ವಾನ ಇಟ್ಕೊಂಡ್ಬಿಡುತ್ತೆ. ಏ ಬಲು ಬೇಸರ ಆಗ್ತಿರೋದು ಕಣಪ್ಪ. ಇರ್ಲಿ ಕಣ್ಲ ಪಾಪ, ಇದ್ಯಾಕೆ ನೀನು ಹಿಂಗೆ ಹುಡ್ಕೊಂಬಂದ್ಬಿಟ್ಟಿದ್ಯಲ್ಲ, ಏನು ಸಮಾಚಾರ? ಹಾ ಮನೆವರೆಗೂ ಬಂದ್ಬಿಟ್ಟಿದ್ಯಲ್ಲಪ್ಪ ಇವತ್ತು? ರಂಗಜ್ಜ ಹಂಗಾರೆ ಬರಬಾರ್ದಿತ್ತೇನು? ಹ್ಞೂ ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೊಂದು ದಿವಸ ಏನು ಬರಕ್ಕೆ ಹೋಗಲ್ಲ. ಹ್ಞೂ ಅದೇನಪ್ಪ ಈ ಹುಡುಗ ಮಾತಾಡೋದು ಹಂಗಲ್ ಕಣ್ಲ ಪಾಪ ನಾನು ಹೇಳ್ತಿರೋದು. ಹ್ಞೂ ಏನಂದ್ರೆ ಅಪ್ರೂಪಕ್ಕೆ ಬಂದಿಯಲ್ಲಪ್ಪ, ಯಾವತ್ತು ಬರ್ದಲ್ಲೇ ಇರೋನು ಮಂತವ ಹಿಂಗೆ ಅಪ್ರೂಪಕ್ಕೆ ಬಂದ್ಬಿಟ್ಟಿದ್ಯಲ್ಲ, ಅದು ಕೇಳ್ದೆ ಕಣಪ್ಪ. ಹ್ಞೂ ಹಂಗಾರೆ ಕೇಳಬಾರ್ದಂದ್ರೆ ಕೇಳೋದ್ಕೊಂಡ್ ಬಿಡಪ್ಪ. ಹ್ಞೂ ಅದ್ಯಾಕೆ ಹಿಂಗೆ ಆಡ್ತೀಯೋ? ಯಾರ್ತು ಇಲ್ಲ ಕಣ್ ರಂಗಜ್ಜ. ಹ್ಞೂ ಏನಂದ್ರೆ ಯಾಕ ನಮ್ಮ ಹಸಿಗೆ ಹುಷಾರಿಲ್ಲ ಕಣಜೋ. ಹ್ಞೂ ಒಂದ್ ಎರಡು ದಿವಸದಿಂದ ಯಾಕ ಮೇವೆ ಸರಿಯಾಗಿ ತಿಂತಿಲ್ಲ ಏನಿಲ್ಲ, ಅದಕ್ಕೆ ಡಾಕ್ಟ್ರಿಗೆ ಫೋನ್ ಮಾಡೋಣ ಅಂತ ನೋಡಿದೆ. ಹ್ಞೂ ಅದು ಡಾಕ್ಟ್ರ್ ನಂಬರ್ನಂತವಿಲ್ಲ, ಇದ್ದಿದ್ದು ಎಲ್ಲ ಕಳೆದು ಬಿಟ್ಟಾಳೆ ನಮ್ಮ ಹೆಂಗಸರು. ಹ್ಞೂ ನಂದು ಫೋನ್ ನಂಬರಿಂದ ಬುಕ್ ಇತ್ತಲ್ಲ, ಆ ಬುಕ್ ಏನೇ ಕಣ್ಣಿಗೆ ಕಾಣ್ದಂಗೆ ಮಾಡಿಬಿಟ್ಟಿದ್ದಾರೆ. ಅದೇನು ಮಾಡಿರೋ ಏನೋ ಗೊತ್ತಿಲ್ಲ. ಅದಕ್ಕೆ ಹುಡ್ಕಾಡಿ ಹುಡ್ಕಾಡಿ ಅತ್ಲಾಗಿ ನಮ್ಮ ಹೆಂಗಸ್ರು ಇದ್ದಿದ್ದು ಇನ್ನೇನು ರಂಗಜ್ಜನ ಹತ್ರ ಹೋಗು, ಡಾಕ್ಟ್ರ್ ಫೋನ್ ನಂಬರ್ ಎಲ್ಲ ಇರುತ್ತೆ ಅವ್ರ ತವ ಅಂತ ಹೇಳಿರು. ಅದಕ್ಕೆ ಫೋನ್ ನಂಬರ್ ಕೊಡಜ್ಜ ಅಂತ ಬಂದೆ ಕಣಜೋ. ಹ್ಞೂ ಹ್ಞೂ ಡಾಕ್ಟ್ರಿಗಾರ ಫೋನ್ ಮಾಡೋಣ ಕರ್ಸೋಣ ಅಂತ. ಯಾಕೆ ಒಂದು ಎರಡು ದಿವಸದಿಂದ ಮೇವು ತಿಂತಿಲ್ಲ ಏನಿಲ್ಲ, ಸರಿಯಾಗಿ ಮೆಲ್ಕು ಆಗ್ತಿಲ್ಲ ನನ್ನ ಮಗಂದು. ಅದಕ್ಕೆ ನೋಡ್ಕೊಂಡು ಹೋಗ್ಲಿ ಒಂದು ರೇಟು ಡಾಕ್ಟ್ರ್ ಬಂದರೆ ಅದೇನಾಗೈತೆ ಸಮಸ್ಯೆ ಅಂತ ಗೊತ್ತಾಗುತ್ತೆ. ಯಾಕೆ ಹಾಲು ಬೇರೆ ಕಡಿಮೆ ಆಗೈತೆ ಕಣ್ರಂಗಜೋ. ಹ್ಞೂ ಒಂದೊಂದು ಟೈಮಿಗೆ ಒಂದೂವರೆ ಲೀಟ್ರು ಎರಡೆರಡು ಲೀಟ್ರ್ ಹತ್ತತ್ರ ಕಡಿಮೆ ಆಗಿಬಿಟ್ಟೈತೆ. ಅದೇ ನನಗೆ ಚಿಂತೆ ಆಗಿಬಿಟ್ಟೈತೆ ಕಣ್ ಹೇಳು. ಏ ಹೋಗತ್ಲಾಗಿ ಏನೋ ಒಂದು ಮಾಡೋಕ್ಕೆ ಆಸೆಗೆ ಏನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ಅದೇ ಒಂಥರ ಆಗ್ಬಿಡುತ್ತೆ ಕಣಜ, ಒಟ್ಟೂರ್ದಂಗೆ ಆಗುತ್ತತ್ಲಾಗಿ. ಹ್ಞೂ ಇಷ್ಟೊಂದೆಲ್ಲ ಸ್ಕೂಲ್ ಜೊತೆ ಕಷ್ಟಪಡ್ತೀವಿ, ನೋಡಿದ್ರೆ ಹಾಲೇ ಕಡಿಮೆ ಬರ್ತೈತಲ್ಲ ಅಜ್ಜ, ಏನು ಮಾಡೋಣ? ಹಾಂ ನಿಮ್ಮ ಹಸ ಇಲ್ಲ ಪಾಪ, ಆ ಕೆಂದಸ ಆಯ್ತಲ್ಲ ಆ ಸತಾನೆ ನೀನು ಹೇಳ್ತಿರೋದು. ಲೇ ಪಾಪ, ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ರಾಮಣ್ಣ. ನಿಮ್ಮ ಹೆಂಗಸರು ಅವತ್ತು ತೋಟದ ಕಡೆಯಿಂದ ಬಿಡ್ಕೊಂಬರ್ತಿದ್ರು ನಾನು ನೋಡಿದೆ. ಯಾಕ ಹಸಕ್ಕೆ ಯಾಕೆ ಕಾಳಜಿ ವಹಿಸಿ ನೀವು ನೋಡ್ಕೊಳ್ತಿಲ್ಲ ಕಳ್ಳ ಪಾಪ, ಆರೈಕೆ ಮಾಡ್ತಿಲ್ಲ ಕರೆಕ್ಟಾಗಿ. ಹ್ಞೂ ಯಾಕ ಮೈಕಟ್ಟೆಲ್ಲ ಕಡಿಮೆ ಆಗೈತೆ, ಯಾಕ ಬಡಕ್ಲು. ಹ್ಞೂ ಮೇವು ಕರೆಕ್ಟಾಗಿ ಕೊಡ್ತಿದ್ದೀರೋ ಕೊಡ್ತಿಲ್ವೋ? ಹಾಂ ಜಂತುಳದ ಮಾತ್ರೆ ಎಲ್ಲ ಹಾಕ್ತಿದ್ದೀರ ತಾನೇ ಕರೆಕ್ಟ್ ಆಗ್ತದೆ? ಟೈಮ್ ಟೈಮ್ ಸರಿಯಾಗಿ ಅವಕ್ಕೆ ಜಂತುಳದ ಮಾತ್ರೆ ಕೊಡ್ತಿರ್ಬೇಕು. ಹ್ಞೂ ಅವಕ್ಕೆ ಮೇ ಹಾಲು ಕರಿತಿದ್ರೆ ಆಗಲ್ಲ ಬುರಿ, ಅಷ್ಟೊಂದೆಲ್ಲ ಹಾಲು ಕೊಡ್ತಾವೆ ನೋಡು, ಕ್ಯಾಲ್ಸಿಯಂ ಕಡಿಮೆ ಆಗ್ಬಿಡ್ತವೆ. ಈ ಕ್ಯಾಲ್ಸಿಯಂ ಕಡಿಮೆ ಆಗ್ಬಿಟ್ರೆ ರಕ್ತ ಪುಷ್ಟಿ ಎಲ್ಲ ಕಡಿಮೆ ಆಗ್ಬಿಟ್ರೆ ಹಂಗೆ ಅವು ಮೇವು ಕರೆಕ್ಟಾಗಿ ತಿನ್ನಲ್ಲ, ತಿನ್ನೋ ಮೇವು ಒಂಥರ ಅಜೀರ್ಣ ಆಗಂಗೆ ಆಗ್ಬಿಡುತ್ತೆ, ಶಕ್ತಿ ಇರಲ್ಲ ನೋಡು. ಅದಕ್ಕೆ ಹ್ಞೂ ಅಜೀರ್ಣ ಆಗಂಗೆ ಆಗುತ್ತೆ, ಮೆಲ್ಕ್ ಹಾಕಲ್ಲ, ಹ್ಞೂ ಮೇವು ಕರೆಕ್ಟಾಗಿ ತಿನ್ನಲ್ಲ, ಅದೊಳ್ಳೆ ಸಮಸ್ಯೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ನನ್ನ ಮಾತು ಕೇಳುವ. ಹಾಂ ಒಂದು ಸ್ವಲ್ಪ ನೀವು ಡಾಕ್ಟ್ರ್ ಬಂದಾಗ ಹೇಳ್ತಾರೆ ಕ್ಯಾಲ್ಸಿಯಂ ಏನಾರು ಹಾಕ್ಬೇಕಂತ ನೋಡಿ ಹಾಕ್ಸು. ಸರಿ ಕಣ, ಆಯ್ತು ಹೇಳ್ ರಂಗಜ್ಜ. ಅದೇನಾಯ್ತಂದ್ರೆ ಸಮಸ್ಯೆ ರಂಗಜ್ಜ, ನನಗೆ ಬೇರೆ ಹುಷಾರಿರಲ್ಲ ನೋಡು, ಒಂದು ವಾರ ಎರಡು ವಾರದಿಂದ ನಾನು ಬೇರೆ ಆ ಸ್ಕೂಲಿಗೆ ನೋಡೋಕ್ಕಾಗಲಿಲ್ಲ ಏನಿಲ್ಲ, ಜಾಸ್ತಿ ಆರೈಕೆ ಮಾಡೋಕ್ಕಾಗಲಿಲ್ಲ. ಪಾಪ ನಮ್ಮ ಹೆಂಗಸರು ಅವ್ರಿಗೂ ರೂಢಿ ಇಲ್ಲ ಏನಿಲ್ಲ, ಅಭ್ಯಾಸ ಇಲ್ಲ, ಹಂಗಾಗಿ ಒಂದು ಸ್ವಲ್ಪ ವೀಕ್ ಆಗಂಗೆ ಆಗ್ಬಿಟ್ಟೈತೆ. ಇನ್ಮೇಲಿಂದ ಕರೆಕ್ಟಾಗಿ ನೋಡ್ಕೊಂಡು ತಿಂಗಣಿ ಹೇಳ್ ರಂಗಜ್ಜ. ಹ್ಞೂ ಹೋಗ್ಬಿಟ್ಟು ಅಮ್ಮನಿಗೆ ಹೇಳು ಒಂದ್ರಿಟ್ಟು ಟೀ ಕಾಸ್ಕೊಂಬರಕ್ಕೆ. ಹ್ಞೂ.
ಮಣಿ, ಸರೋಜಮ್ಮ, ಸರೋಜಮ್ಮ, ನಿಮ್ಮ ಮಾಮಂಗೆ ಟೀ ಅಂತೆ ಕಾಸ್ಕೊಂಬಾರಮ್ಮ.
ಅಲ್ಲ ಪಾಪ ರಾಮಣ್ಣ, ಕೂತ್ಕೊ ಬರ್ಲ, ಹೋಗುವಂತೆ. ಆ ಅಂತ ಅರ್ಜೆಂಟ್ ಏನಿಲ್ಲ ಕಣ್, ಬಾರ ಹೋಗುವಂತೆ. ಇಲ್ಲ ಕಣ್ರಂಗಜ್ಜ, ಅರ್ಜೆಂಟಾಗಿ ಹೋಗ್ಬೇಕು. ಹ್ಞೂ, ಮಂತವ ಒಂದು ಸ್ವಲ್ಪ ಕೆಲಸಗಳಿದಾವೆ. ಈ ಮಳೆ ಬೇರೆ ಬೆಳಗ್ಗೆಯಿಂದ ಹಿಡ್ಕೊಂಡ್ಬಿಟ್ಟೈತಪ್ಪ. ಈ ಮಳೆ ಏನು ಕಡಿಮೆನೂ ಆಗಂಗಿಲ್ಲ, ಈ ಕಡೆ ಜೋರಾಗೂ ಬರಂಗಿಲ್ಲ, ಏನಿಲ್ಲ. ಸ್ವಾನೆ ಹಂಗೆ ಹಂಗೆ ಜಿಟಿ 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 ಹಂಗೆ ಮಳೆ ಬರ್ತೈತೆ. ಏನು ಮಾಡೋದು ಏನೋ ಒಂದು ಗೊತ್ತಾಗ್ತಿಲ್ಲ. ಹ್ಞೂ.
ಅಮ್ಮ, ಆ, ತಗೊಳ್ರಿ ಟೀ, ಟೀ ಕುಡಿ ತಗೊಳ್ರಿ. ಹ್ಞೂ, ಯಾಕೆ ಮಮ್ಮ ಅಷ್ಟೊಂದು ತಡವಾಗಿ ಬಂದ್ರಿ ಇವತ್ತು?
ಇಲ್ಲೇ ಪಕ್ಕದೂರಿಗೆ ಹೋಗಿದ್ದೆ ಕಣಮ್ಮ ನಾನು, ನಿಮ್ಮ ಶಂಕರಾಜ ಒಂದ್ರಿಟ್ಟು ಕೆಲಸ ಆಯ್ತು, ಅದಕ್ಕೆ ಹೋಗಿದ್ದು. ಹ್ಞೂ. ಆ, ರಾಮಣ್ಣ, ಅದ್ಯಾಕ್ಲ ನಿನ್ ಕಣ್ ನೋಡ್ತಿದ್ಯಾ? ಬಾರ್ಲಾ, ಟೀ ಕುಡಿ ಬಾರ್ಲಾ.
ಆ, ರಾಮಣಯ್ಯ, ತಗೊಳ್ಳೋಣ, ಟೀ ಕುಡಿ. ತಗೊಳ್ರಿ, ನೀವು ಕುಡೀರಿ, ಅದ್ಯಾಕೆ ನಿಂತಿದ್ದೀರಾ? ಏ, ಸರೋಜಮ್ಮ, ಇವಾಗ ನನಗೆ ಟೀ ಬೇಡ, ಅವಾಗಿಂದನು ಕುಡ್ದಿದ್ದೀನಿ. ತಿರ್ಗಾ ಕುಡಿದ್ರೆ ಒಂಥರ ಗ್ಯಾಸ್ಟ್ರಿಕ್ ಆಗಂಗ್ ಆಗುತ್ತೆ, ಏನು ಬೇಡ ಕಣ್, ಸುಮ್ಮನಿರಮ್ಮ.
ಅಪ್ಪ ರಾಮಣ್ಣ, ಅದ್ಯಾಕ್ಲ ನಿನ್ಕಂಡು ಅಲ್ಲೇ ಕುಡಿತಿದ್ಯಾ? ಕೂತ್ಕ ಬಾರ್ಲಾ ಲೇ. ಆ ನಿನ್ಕಂಡು ಅದೇನ್ ಕುಡಿತೀಯ? ಕಣ್ರಂಗಜ್ಜ, ನನಗೆ ಮಾತಾಡೋಷ್ಟು ಪುರ್ಸತ್ತಿಲ್ಲ, ಬಲು ಕೆಲಸಗಳಿದಾವ, ಸುಮ್ಕಿರ್ ರಂಗಜ್ಜ. ಹ್ಞೂ, ಅದ್ಲಾಗ ಬೇ ಬಿರ್ ಬಿರ್ನ ಕುಡ್ದು ಹೋಗ್ತೀನಿ ಅತ್ಲಾಗಿ.